ಹಾಯ್ ಹಲೋ ನಮಸ್ತೆ ಎಲ್ರಿಗೂ ನಮಸ್ಕಾರ. ನಾನು Leela, welcome to my channel. Friends, ಇವತ್ತು ಬೆಳ್ಳುಳ್ಳಿ ರಸಮ್ನ ಅದ್ಭುತ ರುಚಿ ಕೊಡುವಂತಹ ಒಂದು ಬೆಳ್ಳುಳ್ಳಿ ರಸಮ್ನ ಹೇಗೆ ಮಾಡೋದು ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ನೋಡಿ, ತುಂಬ ಅಂದರೆ ತುಂಬ ರುಚಿಕರವಾದಂತಹ ಒಂದು ರಸಮ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಅರ್ಧ ಚಮಚ ಅರಿಶಿನ ಪುಡಿ ತೊಗೊಂಡಿದ್ದೀನಿ, ಹುಣಸೆಹಣ್ಣು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ, ಜೀರಿಗೆ ತೊಗೊಂಡಿದ್ದೀನಿ 1 ಚಮಚ, 2 ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಒಂದು 3 ಗೆಡ್ಡೆ, 1 ಚಮಚ ಕಾಳು ಮೆಣಸು. ಫ್ರೆಂಡ್ಸ್, ಇದೆಲ್ಲನೂ ಹುರ್ಕೋಬೇಕಾಗುತ್ತೆ, ಹುರ್ಕೊಂಡು ರುಬ್ಕೋಬೇಕು. ಒಂದು ಟೊಮೆಟೊ, ಹಾಗೆಯೇ ನೋಡಿ ಇಲ್ಲಿ ಒಂದು ಅರ್ಧ ಚಮಚ ಕೊತ್ತಂಬರಿ ಕಾಳು, ಧನಿಯಾ ಬೀಜ ಅಂತೀವಲ್ಲ ಅದು, ಮತ್ತು ಇಲ್ಲಿ ಒಣಮೆಣಸಿನ್ಕಾಯಿ 2, ಕರಿಬೇವಿನ ಸೊಪ್ಪು ಸ್ವಲ್ಪ, ಒಂದು ಈರುಳ್ಳಿ, ಇದು 3 ಮಾತ್ರ ಒಗ್ಗರಣೆಗೆ. ಇನ್ನೆಲ್ಲನೂ ಇದಕ್ಕೆ ರುಬ್ಕೋಬೇಕಾಗುತ್ತೆ ರಸಮ್ಗೆ. ತುಂಬ ಅಂದರೆ ತುಂಬ ಆರೋಗ್ಯಕರವಾದಂತಹ ಒಂದು ರಸಮ್ ಇದು. ಊಟಕ್ಕೂ ಬರುತ್ತೆ, ಹಾಗೆಯೇ ಕುಡಿಯೋಕ್ಕೂ ಬರುತ್ತೆ. ಶೀತ ಕೆಮ್ಮು ಜ್ವರ ಬಂದಾಗ ಕುಡಿಯೋಕ್ಕೂ ಬರುತ್ತೆ, ಅಜೀರ್ಣ ಆದಾಗ ಕುಡಿಯೋಕ್ಕೂ ಬರುತ್ತೆ. ನೋಡಿ, ಮೊದಲಿಗೆ ಸ್ಟವ್ ಮೇಲೆ ಪಾನ್ ಇಟ್ಕೊಂಡಿದ್ದೀನಿ. ಪಾನಲ್ಲಿ ಈಗ ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ. ಅದಕ್ಕೇ ಈಗ ಹಸಿಮೆಣಸು ಕೂಡ ಮುರಿದು ಹಾಕ್ಕೊಂಡಿದ್ದೀನಿ. ಫ್ರೈ ಮಾಡ್ಕೋಬೇಕು. ಒಂದು 30 ಸೆಕೆಂಡ್ಸ್ ಇದನ್ನು ಎರಡನ್ನೂ ಒಟ್ಟಿಗೆ ಫ್ರೈ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಫ್ರೈ ಆಗಬೇಕಲ್ಲ ಇದು, ಹಾಗಾಗಿ. ಆ ನಂತರ ನೋಡಿ ಈಗ ಕೊತ್ತಂಬರಿ ಕಾಳು ಹಾಕ್ಕೊತೀನಿ. ಧನಿಯಾ ಬೀಜ ಅಂತೀವಲ್ಲ ಅದು ಅರ್ಧ ಚಮಚ ತೊಗೊಳ್ಳಿ ಸಾಕೋದು. ನೋಡಿ, ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ಜೀರಿಗೆ 1 ಚಮಚ ಜೀರಿಗೆಯಲ್ಲಿ ನಾನು ಒಂದು ಅರ್ಧ ಅಷ್ಟೇ ಹಾಕ್ಕೊಂಡಿದ್ದೀನಿ ಹುರ್ಕೊಳ್ಳೋದಕ್ಕೆ ಈಗ, ಯಾಕೆಂದರೆ ಫುಲ್ ಫ್ರೈ ಆಗಬಾರ್ದು ಇದು, ಹಾಗಾಗಿ ಸ್ಮೆಲ್ಲೆಲ್ಲ ಹೋಗ್ಬಿಡುತ್ತೆ. ನೋಡಿ, ಅದಷ್ಟನ್ನು ಫ್ರೈ ಮಾಡ್ಕೊಂಡು ಸೈಡಿಗೆ ಹಾಕೊಂಡಿದ್ದಾಯ್ತು. ಈಗ ಒಂದು ಟೊಮೆಟೊನೂ ಕೂಡ ಇದು ಸುಟ್ಕೋಬೇಕು. ಆ್ಯಕ್ಚುಲಿ ನೀವು ಸ್ಟವ್ ಮೇಲೆ ಬೇಕಾದರೂ ಸುಟ್ಕೋಬೋದು ಇದನ್ನು. ನಾನಿಲ್ಲಿ ಇದೇ ಪ್ಯಾನಲ್ಲಿ ಹಾಕಿಬಿಟ್ಟು ಒಂದು 30 ಸೆಕೆಂಡ್ಸ್ ಅದನ್ನು ಕೂಡ ಉಲ್ಟಾ ಉಲ್ಟಾ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊನ ಸುಟ್ಕೊತಾ ಇದ್ದೀನಿ. ನೋಡಿ, ಬೆಳ್ಳುಳ್ಳಿ ಕೂಡ ಇದರೊಳಗಡೆ ಹಾಕಿದ್ದೀನಿ, ನಾನು ಹಾಕ್ಕೊಂಡಿದ್ದೀನಿ. ಈ ಒಂದು ಟೊಮೆಟೊನ ಸ್ವಲ್ಪ ಇದು ಸುಡಬೇಕು. ಹುಣಸೆಹಣ್ಣನ್ನು ನೋಡಿ ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇಷ್ಟು ಹುಣಸೆಹಣ್ಣು ಬೇಕಾಗುತ್ತೆ ಈ ರಸಮ್ಗೆ. ಇದು ಒಂದು 2 ಲೀಟ್ರ್ ನೀರಿಗಾಗೋಷ್ಟಕ್ಕೆ ಬರುತ್ತೆ ರಸಮ್. ಹಾಕೋಬಿಟ್ಟು ಒಂದು 2 ಲೀಟ್ರ್ ನೀರನ್ನು ಹಾಕೋಬಿಟ್ಟು ರಸಮ್ ಮಾಡ್ಕೋಬೋದು ಇಷ್ಟು ಮಸಾಲೆ ರುಬ್ಕೊಂಡ್ರೆ. ನೋಡಿ, ಈ ಟೊಮೆಟೊನ ತಿರುವಿ ತಿರುವಿ ಹಾಕಿ ಸುಟ್ಕೋಬೇಕು. ಸುಡಬೇಕಿದು ಚೆನ್ನಾಗಿ, ಹಾಗಾಗಿ ಸುಟ್ಕೊಳ್ತಾ ಇದ್ದೀನಿ ನೋಡಿ. ಇದರಲ್ಲೇ ಲೋ ಹೀಟಲ್ಲೇ ಇಟ್ಕೊಂಡಿದ್ದೀನಿ. ಈಗ ಎಲ್ಲನೂ ಫ್ರೈ ಮಾಡ್ಕೊಂಡಾಯ್ತು. ಈಗ ಸ್ಟವ್ ಆಫ್ ಮಾಡಿದ್ದೀನಿ ನೋಡಿ. ಈಗ ಕೊತ್ತಂಬರಿ ಸೊಪ್ಪು ಹಾಕೋತೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಹಾಕೊಳ್ಳಿ, ಬಿಸಿ ಇದೆ ಪಾನು. ಈಗ ಅದಕ್ಕೇ ಇನ್ನು ಅರ್ಧ ಚಮಚ ಜೀರಿಗೆ ಇಟ್ಟಿದ್ನಲ್ಲ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಹಸಿ ವಾಸನೆ ಹೋಗೋಷ್ಟು ಫ್ರೈ ಆಗಲಿ ಅಂದ್ಬಿಟ್ಟು. ಇದು 3 ಮಾತ್ರ ಕರಿಬೇವು, ಒಣಮೆಣಸಿನ್ಕಾಯಿ, ಈರುಳ್ಳಿ ಒಗ್ಗರಣೆಗೆ ಅಂತ ಇಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ಫ್ರೈ ಆಗಿ ಸ್ವಲ್ಪ ತಣ್ಣಗಾಗಿದೆ. ಈಗ ಅದನ್ನು ಈಗ ರುಬ್ಬ ಕಲ್ಲಲ್ಲಿ ಹಾಕಿಬಿಟ್ಟು ನಾನು ರುಬ್ಕೊಳ್ತಾ ಇದ್ದೀನಿ ನೋಡಿ. ಕಲ್ಲಲ್ಲಿ ರುಬ್ಬ ಮಾಡೋದ್ರಿಂದ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆಯೇ ಆರೋಗ್ಯಕ್ಕೂ ಒಳ್ಳೆಯದಲ್ವ. ಹಾಗಾಗಿ ಅದಕ್ಕೆ ನೋಡಿ ಇವಾಗ ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಈಗ ರುಬ್ಕೊಳ್ಳೋಣ. ಈ ಒಂದು ರಸಂ ಫ್ರೆಂಡ್ಸ್, ಇದು ಬಾಯಿ ಕೆಟ್ಟಾಗ ಮಾಡಿಕೊಂಡ್ರೆ ಊಟಕ್ಕೆ ತುಂಬಾ ಚೆನ್ನಾಗಿ, ಆರೋಗ್ಯಕ್ಕೂ ಒಳ್ಳೆಯದು. ಶೀತ ಕೆಮ್ಮು ಜ್ವರ ಬಂದಾಗ ಮಾಡ್ಕೊಂಡು ಒಂದೊಂದು ಲೋಟ ಕುಡಿದ್ಬಿಟ್ರೆ ನಿಜವಾಗ್ಲೂ ಬಾಡಿ ಎಷ್ಟು ಫ್ರೀ ಆಗುತ್ತೆ ಅಂದರೆ ಶೀತ ಕೂಡ ಕಡಿಮೆ ಆಗುತ್ತೆ, ಹಾಗೆಯೇ ಕೆಮ್ಮು ಕಫ ಏನೇ ಇದ್ದರೂ ಕೂಡ ಹೊರಟೋಗುತ್ತೆ ಈ ಥರ ಒಂದು ರಸಂ ಮಾಡ್ಕೊಂಡು ಕುಡಿಯೋದ್ರಿಂದ.
ಮತ್ತು ನಾನ್ ವೆಜ್ ತಿಂದಾಗ ಅಜೀರ್ಣ ಆಗಿರುತ್ತಲ್ಲ, ಆವಾಗಂತೂ ಈ ಥರ ಒಂದು ರಸಂ ಮಾಡ್ಕೊಂಡು ಒಂದು ಲೋಟ ಕುಡಿದ್ಬಿಟ್ರೆ ಎಷ್ಟು ಫ್ರೀ ಆಗುತ್ತೆ ಗೊತ್ತಾ ಬಾಡಿ ನಿಮಗೆ. ಕುಡಿದು ನೋಡಿ ಗೊತ್ತಾಗುತ್ತೆ, ಸಖತ್ ರುಚಿಯಾಗಿರುತ್ತೆ, ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ಈ ಥರ ರುಬ್ಕೊಂಡು ಮಾಡ್ಕೊಳ್ಳೋದ್ರಿಂದ ಇನ್ನೂ ಟೇಸ್ಟಿಯಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೋಡಿ, ಕಲ್ಲಲ್ಲಿ ರುಬ್ಬಿಟ್ಟು ಮಾಡಿಬಿಟ್ರೆ ಈ ರಸಂನ ಘಮ ಘಮ ಅಂತ ಇಡೀ ಓಣಿಗೆ ಕೇರಿಗೆ ಘಮ್ಮನ್ನುತ್ತೆ ರಸಮು. ಅಷ್ಟು ಒಂದು ರುಚಿ ಕೊಡುವಂತಹ ಘಮ ಘಮವಾದಂತಹ ಬೆಳ್ಳುಳ್ಳಿ ರಸಂ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಹಾಗೆಯೇ ಊಟಕ್ಕೂ ಕೂಡ ತರಕಾರಿ ಎಲ್ಲ ತಿಂದು ಬೇಜಾರಾಗಿದ್ದಾಗ ಒಂದು ಸತಿ ಏನಾದರೂ ಸಡನ್ ಅಂತ ಮಾಡ್ಕೋಬೇಕು ಅಂದರೆ ಈ ಥರ ಒಂದು ರಸಂ ಮಾಡ್ಕೊಂಡು ಊಟ ಮಾಡ್ತಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಕಣ್ಣಿಗೆ ಏನಾದರೂ ಸಿಡಿಬಿಟ್ರೆ ರುಬ್ಬುವಾಗ ಎಷ್ಟು ಕಷ್ಟ ಆಗುತ್ತೆ ಅಂತ ಗೊತ್ತಿರುತ್ತೆ. ಸಾಮಾನ್ಯ ಈ ರುಬ್ಬಕಲ್ಲಿಂದ ಅವಾಗವಾಗ ನಾನು ರುಬ್ಕೊಳ್ತಾ ಇರ್ತೀನಿ. ತರಕಾರಿ ಆಗಿರ್ಬೋದು, ನಾನ್ ವೆಜ್ಜಿಗಾಗಿರ್ಬೋದು, ಚಟ್ನಿ ಕರೆಂಟ್ ಇಲ್ಲದೆ ಇರೋ ಟೈಮಲ್ಲಿ ಖಂಡಿತ ನಾನು ರುಬ್ಬೇ ಮಾಡೋದು. ನಾವು ಊಟದ ವಿಷಯದಲ್ಲಿ ಯಾವತ್ತೂ ಕಾಂಪ್ರಮೈಸ್ ಆಗೋದೇ ಇಲ್ಲ. ಹಾಗಾಗಿ ನಾನು ಕರೆಂಟ್ ಇಲ್ಲ ಅಂದರೆ ಹಾಗೆ ಪುಡಿ ಗಿಡಿ ಹಾಕಿ ಮಾಡೋದು ಆ ಥರ ಮಾಡೋದೇ ಇಲ್ಲ ಫ್ರೆಂಡ್ಸ್. ನಾನು ಈ ರುಬ್ಬಕಲ್ಲಿಂದನೇ ರುಬ್ಕೊಂಡು ರುಬ್ಕೊಂಡೆ ಅಡುಗೆ ಮಾಡೋದು. ಸೊ ಇವತ್ತು ಕೂಡ ನಾನು ಈ ರಸಮ್ಗೆ ರುಬ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಒಂದು ರಸಮ್ ಮಾಡ್ಕೊಳ್ಳೋದ್ರಿಂದ. ನೋಡಿ, ಒಂದೇ ಸತಿ ನೀರು ಹಾಕ್ಕೊಳ್ಬಾರ್ದು. ಈ ಥರ ಯಾವಾಗ ಗಟ್ಟಿ ಅನಿಸುತ್ತೋ ಆವಾಗ ಸ್ವಲ್ಪ ನೀರು ಹಾಕ್ಕೊಂಡು ಹೀಗೆ ರುಬ್ಕೋಬೇಕು. ತುಂಬ ನೈಸ್ ಆಗೋ ಥರ ರುಬ್ಕೋಬೇಕಾಗುತ್ತೆ. ನೋಡಿ, ಎಲ್ಲ ಕಡೆಯೂ ನುಣ್ಣಗಾಗಬೇಕು ಅಂದರೆ ಸುತ್ತ ಸುತ್ತ ಇರೋದು ಬಂದಿರೋದೆಲ್ಲ ಹೊರಗಡೆ ಬಂದಿರೋದನ್ನೆಲ್ಲ ಈ ಥರ ತಳ್ಕೊಂಡು ತಳ್ಕೊಂಡು ರುಬ್ಕೋಬೇಕು. ಸಾಮಾನ್ಯ ಹಳ್ಳಿಲಿರೋರಿಗೆಲ್ಲ ಗೊತ್ತಿರುತ್ತೆ ರುಬ್ಬೋದು, ಅಭ್ಯಾಸ ಕೂಡ ಇರುತ್ತೆ ರುಬ್ಬೋದಕ್ಕೆ. ಸಿಟೀಲಿ ಬೆಳೆದಂಥವ್ರಿಗೆ ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ನಾನು ರುಬ್ಬಿನೇ ಜಾಸ್ತಿ ಮಾಡೋದು. ನೋಡಿ, ಈಗ ಫೈನಲಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ರುಬ್ಬೋವಾಗ ಈ ಥರ ಉಪ್ಪು ಹಾಕ್ಕೊಂಡ್ರೆ ಮಸಾಲೆ ಜೊತೆ ಉಪ್ಪು ಸೇರ್ಕೊಳ್ಳೋದ್ರಿಂದ ಇನ್ನೂ ಒಂಥರ ಟೇಸ್ಟ್ ಚೆನ್ನಾಗಾಗುತ್ತೆ. ಹಾಗಾಗಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ. ಮತ್ತು ನಾವು ಎಷ್ಟು ಸಾಂಬಾರು ಮಾಡ್ಕೊಳ್ತೀವೋ ರಸಮ್ನ ಅದಕ್ಕೆ ಮತ್ತೆ ಸ್ವಲ್ಪ ಹಾಕೋಬೇಕಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ದಪ್ಪ ದಪ್ಪಾಗಿ ಹಿಂಗೆ ಹೊರಗಡೆ ಬಂದಂಗೆ ಬಂದಂಗೆ ತಳ್ಕೊಂಡು ತಳ್ಕೊಂಡು ರುಬ್ಕೋಬೇಕು. ಆ್ಯಕ್ಚುಲಿ ಅವಾಗೆಲ್ಲ ನಮ್ಮ ಅಮ್ಮವರೆಲ್ಲ ಇದ್ದಾಗ ಅಕ್ಕಿ ಕೂಡ ರುಬ್ಬಿ ನಾವು ದೋಸೆ ಮಾಡ್ಕೊಳ್ತಾ ಇದ್ವಿ, ಇಡ್ಲಿ ದೋಸೆಗೆಲ್ಲ ರುಬ್ಕೊಳ್ತಾ ಇದ್ವಿ ಈ ಥರ ಕಲ್ಲಲ್ಲಿ. ಈಗಂತೂ ರುಬ್ಬೋದು ತಪ್ಪು ಹೋಗ್ಬಿಟ್ಟಿದೆ. ಕರೆಂಟ್ ಇಲ್ದಿರಾಗಂತೂ ನಾನು ಅವಾಗ ಅವಾಗ ರುಬ್ಕೋತಾ ಇರ್ತೀನಿ. ರುಬ್ಬಿ ಮಾಡೋದ್ರಿಂದ ಎಷ್ಟು ರುಚಿ ಇರುತ್ತೆ ಅಂತ ರುಬ್ಬಿದ ಅಡುಗೆನ ಮಾಡಿ ಊಟ ಮಾಡಿದವ್ರಿಗೆ ಗೊತ್ತಿರುತ್ತೆ ಎಷ್ಟು ಚೆನ್ನಾಗಿರುತ್ತೆ ಅಡುಗೆ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದರಲ್ಲೂ ಈ ಥರ ರಸಮ್ಗಂತೂ ಸೂಪರಾಗಿರುತ್ತೆ. ಇದು ಮಿಕ್ಸಿಲಿ ಹಾಕಿದ್ರೆ ಸ್ವಲ್ಪ ಸ್ವಲ್ಪ ಇರುತ್ತಲ್ಲ, ಹಾಗಾಗಿ ನುಣ್ಣಗಾಗುತ್ತೋ ಇಲ್ವೋ ಅಂದ್ಬಿಟ್ಟು ನಾನು ಈ ಥರ ಟೊಮೆಟೊ ಎಲ್ಲ ಕೆಲವರು ಯೂಸ್ ಮಾಡೋಲ್ಲ, ಅಂಥವ್ರಿಗೆ ಇದು ಕಡಿಮೆನೇ ಆಗುತ್ತೆ, ರುಬ್ಬಕ್ಕೆ ಬರೋಲ್ಲ ಮಿಕ್ಸಿಲಿ. ಟೊಮೆಟೊ ಹಾಕಿರೋದ್ರಿಂದ ಇದು ಬರ್ತಿತ್ತು ರುಬ್ಬಕ್ಕೆ ಮಿಕ್ಸಿ ಜಾರಲ್ಲಿ. ನಾನು ಹಾಗೆ ರುಬ್ಕೊಳ್ಳೋಣ ಅಂದ್ಬಿಟ್ಟು ಕಲ್ಲಲ್ಲಿ ರುಬ್ತಾಯಿದ್ದೀನಿ. ನೋಡಿ, ಆಲ್ಮೋಸ್ಟ್ ರುಬ್ಬಿದ್ದಾಯಿತು. ಇವಾಗ ಇದನ್ನು ಒಂದು ಪಾತ್ರೆಯಲ್ಲಿ ಎತ್ಕೊಳ್ಳೋಣ. ಫಸ್ಟ್ ಕಲ್ಲೆಲ್ಲ ತೊಳ್ಕೊಳ್ತೀನಿ ನಾನು. ಈ ಥರ ಖಾರ ಎಲ್ಲ ರುಬ್ಕೊಂಡಿರೋದು ಅದಕ್ಕೆ ಮೆತ್ಕೊಂಡಿರುತ್ತಲ್ಲ ನೋಡಿ, ಇಲ್ಲಿ ನೀಟಾಗಿ ತೊಳೆದ್ಬಿಟ್ಟು ಇದರಲ್ಲಿ ನೀರು ನಾವು ಎಷ್ಟು ಹಾಕ್ಕೊಳ್ತೀವಿ ಈ ಮಸಾಲೆಗೆ ಒಂದು 2 ಲೀಟ್ರ್ ನೀರಿಂದು ರಸಂ ಸಾಕಾಗುತ್ತೆ. ಇನ್ನೂ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರಲ್ಲ, ಅಥವಾ ಇನ್ನೂ ಕಡಿಮೆ ಬೇಕಾದರೂ ಹಾಕೋಬೋದು. 1.5ರಿಂದ 2 ಲೀಟ್ರ್ ನೀರಷ್ಟು ಹಾಕ್ಕೊಂಡು ಇದ್ರದ್ದು ಈ ಮಸಾಲೆದು ನೀವು ರಸಂ ಮಾಡ್ಕೋಬೋದು. ಖಾರ ಕೂಡ ಎಲ್ಲ ಕರೆಕ್ಟಾಗಿರುತ್ತೆ, ಪರ್ಫೆಕ್ಟಾಗಿ ಬರುತ್ತೆ ಇಷ್ಟಕ್ಕೆ.
ನೋಡಿ, ಎಲ್ಲ ತೊಳೆದಿದ್ದಾಯಿತು. ಇವಾಗ ಒಂದು ಪಾತ್ರೆಯಲ್ಲಿ ನಾನು ಅದನ್ನು ಎತ್ಕೊಳ್ತಾ ಇದ್ದೀನಿ. ಹಸಿರೇ ಊಟ ಮಾಡಬೇಕು ಅನ್ನಿಸ್ತಿದೆ, ಅಷ್ಟು ಒಳ್ಳೆ ಸ್ಮೆಲ್ ಬರ್ತಾಯಿದೆ. ನಿಜವಾಗ್ಲೂ ಸಖತ್ತಾಗಿದೆ. ಇದನ್ನು ಬೇಕಾದರೆ ಒಗ್ಗರಣೆ ಹಾಕೋದು ಬೇಕಾಗಿಲ್ಲ, ಹಾಗೆ ಕುದಿಸಿ ಊಟ ಮಾಡ್ಬೋದು. ಅದು ತುಂಬಾ ಚೆನ್ನಾಗಿರುತ್ತೆ. ಆದರೂ ಸೈಡ್ಸಿಗೆ ಒಂದೊಂದು ಏನಾದರೂ ಹಪ್ಪಳನೋ ಅಥವಾ ನಾನ್ ವೆಜ್ ತಿನ್ನೋಂಥವ್ರಾದರೆ ಕಬಾಬ್ ಏನಾದರೂ ಮಾಡಿಕೊಂಡು ಸೈಡ್ಸಿಗೆ ಇಟ್ಕೊಂಡು, ಅಥವಾ ಒಂದು ಮೊಟ್ಟೆ ಆಮ್ಲೆಟ್ ಹಾಕ್ಕೊಂಡು ಇಟ್ಕೊಂಡು ಊಟ ಮಾಡ್ತಿದ್ರೆ ಒಂದು ತಟ್ಟೆ ಊಟ ಅನ್ನ ತಿಂತೀರ ಖಂಡಿತ, ಅಷ್ಟು ಚೆನ್ನಾಗಿರುತ್ತೆ ಈ ಒಂದು ರಸಮು. ನೋಡಿ, ಅರ್ಧ ಚಮಚ ಅಷ್ಟೇ ಆಯಿಲ್ ಹಾಕ್ಕೊಂಡಿದ್ದೀನಿ ಒಂದು ಪಾತ್ರೆಯಲ್ಲಿ ನಾನು. ಸಾಸಿವೆ ಮತ್ತು ಒಣಮೆಣಸಿನ್ಕಾಯಿ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ನಾನು ಅರ್ಧ ಚಮಚ ಮಾತ್ರ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಬೇಕಾದರೆ ನೀವು ಒಂದು ಚಮಚ ಹಾಕೋಬೋದು ಎಣ್ಣೆನ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಯಾವುದೇ ಅಡುಗೆ ಆಗಿರಲಿ ರುಚಿ ಜಾಸ್ತಿ ಇರುತ್ತೆ. ಸೊ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಆದರೂ ಎಣ್ಣೆ ತಿಂತೀವಿ ನಾವೆಲ್ಲ. ನಾನು ಅರ್ಧ ಚಮಚ ಅಷ್ಟೇ ಹಾಕ್ಕೊಂಡಿದ್ದೀನಿ. ಒಂದು ಸಣ್ಣ ಈರುಳ್ಳಿ ನೋಡಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ ಹೆಚ್ಚಿ. ಈರುಳ್ಳಿ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಒಗ್ಗರಣೆಗೆ. ಹಾಕಲಿಲ್ಲ ಅಂದ್ರೂ ತುಂಬಾ ಚೆನ್ನಾಗಿರುತ್ತೆ. ಈ ರಸಮಿಗೆ ಒಗ್ಗರಣೆ ಬೇಕಾಗೇ ಇಲ್ಲ, ಹಾಗೆ ಕುದಿಸಿ ಹಾಗೆ ತಿನ್ಬೋದು ಬೇಕಾದರೆ. ನೋಡಿ, ಈ ಥರ ಫ್ರೈ ಮಾಡಿಕೊಂಡು ಈರುಳ್ಳಿನ ಆ ನಂತರ ರುಬ್ಬಿರುವಂತಹ ಈ ರಸಮ್ದು ಏನು ರುಬ್ಕೊಂಡಿದ್ದೀವೋ ಅದನ್ನು ಹಾಕಿಬಿಟ್ಟು ಇದಕ್ಕೀಗ ಎಷ್ಟು ಬೇಕೋ ಅಷ್ಟು ನೀರು ಹಾಕೋಬೋದು ನೀವು. ಹೇಳಿದ್ನಲ್ಲ ಫ್ರೆಂಡ್ಸ್, 1.5ರಿಂದ 2 ಲೀಟ್ರ್ವರೆಗೂ ಇಷ್ಟಕ್ಕೆ ಇಷ್ಟು ಮಸಾಲೆಗೆ ರುಬ್ಬೋದೆಲ್ಲ ಸೇರಿಕೊಂಡು ಸಪ್ರೇಟ್ ಅಷ್ಟಕ್ಕೊಂದು ಹಾಕೋಕೆ ಹೋಗಬಾರ್ದು. ನೋಡಿ, ಇಷ್ಟು ಸಾಕಾಗುತ್ತೆ. ಇಷ್ಟು ಇದು ಆ್ಯಕ್ಚುಲಿ 1.5ಕ್ಕಿಂತ ಜಾಸ್ತಿ ಇದೆ ಸಣ್ಣ ಪಾತ್ರೆ, ಆದರೂ ಅಷ್ಟಿದೆ ಇದು. ನೋಡಿ, ಕರೆಕ್ಟ್ ಹದಕ್ಕಿದೆ ಇದು. ಉಪ್ಪು ಈಗ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ನಾನು, ಬೇಕೇ ಬೇಕು ರುಚಿಗೆ ಉಪ್ಪು. ಇಷ್ಟು ಸ್ವಲ್ಪ ಹಾಕ್ಕೊಂಡಿದ್ದೆ ರುಬ್ಕೊಳ್ಳುವಾಗ. ಆಹಾ, ಎಷ್ಟು ಒಳ್ಳೆ ಸ್ಮೆಲ್ ಬರ್ತಿದೆ ಗೊತ್ತಾ, ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ ಫ್ರೆಂಡ್ಸ್. ಖಂಡಿತ ನೀವು ಒಂದ್ಸತಿ ಆಗಲಿ ಈ ಥರ ಒಂದು ರಸಮ್ನ ಟ್ರೈ ಮಾಡಿ, ಖಂಡಿತ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಮಾಡೋದು ಮರಿಬೇಡಿ. ನೋಡೋಣ ಹೇಗಿದೆ ಅಂದ್ಬಿಟ್ಟು ಕುಡ್ದು ನೋಡಿದ್ರೆ ಅಲ್ವಾ ಗೊತ್ತಾಗೋದು ಇದ್ರದ್ದು ಟೇಸ್ಟು. ನಿಜವಾಗ್ಲೂ ಕುಡ್ದಿದ್ದಕ್ಕಿಂತ ತೃಪ್ತಿ ಆಗ್ತಿದೆ, ಈ ವಾಸನೆಗೆ ಒಳ್ಳೆ ಸ್ಮೆಲ್ ಬರ್ತಿದೆ, ಅಷ್ಟು ಚೆನ್ನಾಗಿದೆ ನೋಡಿ. ಕುಡ್ದು ನೋಡಿದ್ಮೇಲೆ ಇನ್ನೂ ಚೆನ್ನಾಗಿದೆ, ಸಖತ್ತಾಗಿದೆ ನಿಜವಾಗ್ಲೂ ಟೇಸ್ಟ್ ಫ್ರೆಂಡ್ಸ್. ನಿಜ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಖಂಡಿತ ಈ ಒಂದು ರಸಂ, ಬೆಳ್ಳುಳ್ಳಿ ರಸಂ ನಿಮ್ಗೆ ಇಷ್ಟ ಆಗಿದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ದಯವಿಟ್ಟು ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತಾಯಿದ್ದೀನಿ. ಅಲ್ಲಿ ತನಕ take care, bye bye, thank you, thanks for watching.